ಕೆ.ಆರ್.ಪೇಟೆ ಪಟ್ಟಣದಲ್ಲಿ ರಸಗೊಬ್ಬರ, ಬಿತ್ತನೆ ಬೀಜ ಹಾಗೂ ಕ್ರಿಮಿನಾಶಕಗಳ ಮಾರಾಟಗಾರರ ಜಾಗೃತಿ ಸಭೆ ನಡೆಯಿತು. ರಸಗೊಬ್ಬರ ಹಾಗೂ ಬಿತ್ತನೆ ಬೀಜಗಳ ಮಾರಾಟಗಾರರು ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಮಾರಾಟ ಮಾಡಿ ರೈತರಲ್ಲಿ ಜಾಗೃತಿ ಮೂಡಿಸಿ ರೈತರ ಮಿತ್ರನಂತೆ ರೈತ ಸ್ನೇಹಿಯಾಗಿ ಕೆಲಸ ಮಾಡಲು ಮಂಡ್ಯ ಜಿಲ್ಲಾ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ವಿಎಸ್ ಅಶೋಕ್ ಮನವಿ ಮಾಡಿದರು. ದೇಶದ ಬೆನ್ನೆಲುಬಾಗಿರುವ ರೈತನ ಕೃಷಿ ಚಟುವಟಿಕೆಗಳಿಗೆ ಪೂರಕವಾಗಿ ರಸಗೊಬ್ಬರ, ಬಿತ್ತನೆ ಬೀಜ ಹಾಗೂ ಕ್ರಿಮಿನಾಶಕಗಳ ಮಾರಾಟಗಾರರು ಬದ್ಧತೆಯಿಂದ ಕೆಲಸ ಮಾಡಿ ವ್ಯವಹಾರ ನಡೆಸಬೇಕು ಎಂದು ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ವಿಎಸ್ ಅಶೋಕ್ ನಿರ್ದೇಶನ ನೀಡಿದರು. ಆಯಾ ಹವಾಮಾನಕ್ಕೆ ತಕ್ಕಂತೆ ಮಣ್ಣಿನ ರಸಸಾರ ಹಾಗೂ ಫಲವತ್ತತೆಗೆ ಹೊಂದಿಕೆಯಾಗುವಂತಹ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಬೇಸಾಯ ಮಾಡಲು ರೈತ ಬಂಧುಗಳಿಗೆ ಅರಿವಿನ ಜಾಗೃತಿ ಮೂಡಿಸಬೇಕು ಎಂದು ಮಾರಾಟಗಾರರಿಗೆ ಕಿವಿ ಮಾತು ಹೇಳಿದ ಅವರು, ಉತ್ತಮವಾದ ಗೊಬ್ಬರ ಬಳಸಿ, ಒಳ್ಳೆಯ ಬಿತ್ತನೆ ಬೀಜಗಳನ್ನು ಬಳಸಿ, ಕೃಷಿ ತಜ್ಞರ ಸಲಹೆ ಸೂಚನೆ ಪಡೆದುಕೊಂಡು ಬೇಸಾಯ ಮಾಡಿದರೆ ಒಳ್ಳೆಯ ಇಳುವರಿಯನ್ನು ಪಡೆಯಲು ಸಾಧ್ಯವಿದೆ. ಆದರೆ ನಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಹಾಗೂ ಭಕ್ತಿ ಇರಬೇಕು. ಭೂಮಿ ತಾಯಿಯನ್ನು ನಂಬಿ ಬೇಸಾಯ ಮಾಡಿದ ರೈತನನ್ನು ಭೂತಾಯಿಯು ಎಂದೂ ಕೈಬಿಟ್ಟ ಉದಾಹರಣೆಗಳೇ ಇಲ್ಲ ಎಂದು ಅಶೋಕ್ ಹೇಳಿದರು. ಕೃಷಿ ಇಲಾಖೆಯ ಪಾಂಡವಪುರ ಉಪವಿಭಾಗದ ಉಪನಿರ್ದೇಶಕ ಭಾನುಪ್ರಕಾಶ್, ಕೃಷಿ ಇಲಾಖೆ ಜಾಗೃತ ದಳದ ಅಧಿಕಾರಿಗಳಾದ ಚನ್ನಕೇಶವಮೂರ್ತಿ, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಸಂತೋಷ್ ಕುಮಾರ್, ಕೃಷಿ ಅಧಿಕಾರಿ ಶ್ರೀಧರ್ ಸೇರಿದಂತೆ ರಸಗೊಬ್ಬರ ಮಾರಾಟಗಾರರ ಪ್ರತಿನಿಧಿಗಳಾದ ಪ್ರಕಾಶ್, ಮಂಜುನಾಥ್ ಸೇರಿದಂತೆ ಪ್ರಗತಿಪರ ಕೃಷಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ರಸಗೊಬ್ಬರ, ಬಿತ್ತನೆ ಬೀಜ ಹಾಗೂ ಕ್ರಿಮಿನಾಶಕಗಳ ಮಾರಾಟಗಾರರ ಸಂಘದ ವತಿಯಿಂದ ಕೃಷಿ ಅಧಿಕಾರಿಗಳನ್ನು ಅಭಿನಂದಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ doctor K R Neelakantha, Krishnarajpet, Mandya.
Chemicals and fertilisers ಅಂತ ಬೆಳಗೊಳದಲ್ಲಿ, ಬೆಳಗೊಳ ಬೆಳಗೊಳ ಅಂತ ಇಲ್ಲಿ ಅಮೋನಿಯಂ ಸಲ್ಫೇಟ್ಗೆ ಕರೀತಾರೆ ಗೊತ್ತಲ್ವಾ? ಅದು ಕರ್ನಾಟಕದಲ್ಲೇ ಮೊಟ್ಟ ಮೊದಲ ರಸಗೊಬ್ಬರಕ್ಕೆ ತಯಾರಿಕಾ ಕಂಪ್ನಿ ಬೆಳಗೊಳದಲ್ಲಿ ಆಗ್ತದೆ. ಒಂದು ನಾವು ಹಿಸ್ಟ್ರಿ ಹುಡ್ಕೋಕೆ ಹೋದಾಗ ಸಿಕ್ಕಿದ್ದು. ಸೊ ಇವೆಲ್ಲ ಹಿನ್ನೆಲೆಯಲ್ಲಿ ಜಾಸ್ತಿ ಇದೆ ಇಳುವರಿ ಅಂದ್ಕೊಂಡ್ವಿ, ಇಲ್ಲ. 2015-16, 16-17 ಏನು ಬರಗಾಲ ಬರ್ತದೆ, 2 ವರ್ಷ ದೊಡ್ಡ ಬರಗಾಲ. ಆವಾಗ ಇಳುವರಿ ಭತ್ತದ ಕಡಿಮೆ ಆಗಕ್ಕೆ ಶುರುವಾಗಿದ್ದು 22-23 ಹಿಂದೆವರೆಗೂ ಕುಸಿತದಲ್ಲೇ ಇತ್ತು. ಇದನ್ನು ಕಳೆದ ವರ್ಷ ಮಾತಾಡಿದ್ವಿ, ಇಳುವರಿ ಕಡಿಮೆ ಆಗ್ತಾ ಇದೆ, ಜಾಸ್ತಿ ಮಾಡಬೇಕು, ಏನು ಮಾಡ್ಬೋದು, ಏನೇನು ಮಾಡ್ಬೋದು ಅಂತ ವಿಜ್ಞಾನಿಗಳ ಜೊತೆ ಕೂತ್ಕೊಂಡು VC ಫಾರ್ಮ್ನಲ್ಲಿ ಚರ್ಚೆ ಮಾಡಿ ನಾವು ಎಲ್ಲ ಇಲಾಖೆ ಅಧಿಕಾರಿಗಳು ಸೇರಿಕೊಂಡು ಕೆಲವು ಪಾಯಿಂಟ್ಸ್ಗಳನ್ನ ನಾವು ಏನು ಪ್ರಯತ್ನ ಪಡ್ಬೋದು, ತಮ್ಮಿಂದ ಏನು ಸಹಕಾರ ಕೋರ್ಬೋದು. ತಮಗೆ ಗೊತ್ತಿದೆ, ಇಲಾಖೆಯಲ್ಲಿ ಸಿಬ್ಬಂದಿ ಕಡಿಮೆ ಇದ್ದಾರೆ. ನೀವು ಸಹ ರೈತರಿಗೆ ನೇರವಾಗಿ ನಮ್ಮ ಇಲಾಖೆಗೆ ಬರುವಂಥವ್ರು 10, 15, 20% ಆದರೆ 70% ನಿಮ್ಮ ಹತ್ರ ಬರ್ತಾರೆ. ನಮ್ಮ ಮಾತಿಗಿಂತಲೂ ಸಹ ನಮ್ಮ ಹತ್ರ ಈಗ ಇತ್ತೀಚೆಗೆ ಬರುವಂಥವ್ರು ಸಹಾಯಧನಕ್ಕೆ ಜಾಸ್ತಿ ಬರುವಂಥದ್ದು ವೃತ್ತಿಯಾಗಿದೆ. ತಾಂತ್ರಿಕತೆಗಳು ಹೇಳ್ಕೊಟ್ರು
ಶುರು ಆಗಲಿ, ಎಲ್ಲನೂ ಅವಲಂಬನೆ ಶುರು ಆಗಲಿ, ಇಲಾಖೆಗಳ ಮೇಲೆ ಅವಲಂಬನೆ ಕಡಿಮೆ ಆಗಬೇಕು. ಲೆಸ್ ಗವರ್ನೆನ್ಸ್ ಮೋರ್ ಗೌರ್ಮೆಂಟ್ ಅಂತಾರೆ. ಸರ್ಕಾರ ಏನೂ ಮಾಡಬಾರ್ದು, ಇಲಾಖೆಗಳ ಮೂಲಕ ಸೃಷ್ಟಿ ಮಾಡ್ಬೇಕು ನಿಮ್ಮಂಥವ್ರನ್ನ. ನೀವು ಸರಿಯಾಗಿ ಮಾಡ್ತಾ ಇದ್ರೆ ಇಲ್ವೋ ನೋಡ್ಕೊಳ್ಬೇಕಷ್ಟೇ ನಾವು, ಹೌದಲ್ವಾ? ಹಾಂ, ನಾವೇ ಮಾರಾಟ ಮಾಡೋದು ಬಿತ್ತನೆ ಬೀಜ, ನಾವೇ ಔಷಧಿ ಮಾರಾಟ ಮಾಡೋದು, ಇನ್ನು ಎಷ್ಟು ವರ್ಷ? ಸೊ ಇವೆಲ್ಲ ದೃಷ್ಟಿಕೋನ ನಾನು ಈ ಪಂಚಾಯತಿ ನನ್ನ ಪ್ರದೇಶದಲ್ಲಿ ಇಷ್ಟು ಜನ ರೈತರಿದ್ದಾರೆ.
ಪ್ಲೇಸಲ್ಲಿದ್ದಂಥ ಮಂಡ್ಯ ಜಿಲ್ಲೆ ಇವಾಗ ಎಷ್ಟನೇ ಪ್ಲೇಸಲ್ಲಿ ಇರ್ಬೋದು? ಮೇಲೆ ಹೋಗಿದ್ವು, ಕೆಳಗಡೆ ಬಂದಿದ್ವ? 9ನೇ ಪ್ಲೇಸಲ್ಲಿ, 1ರಿಂದ 9ರಲ್ಲಿದ್ವಿ. ಈಗ ಎಷ್ಟನೇ ಪ್ಲೇಸ್ ಇರ್ಬೋದು? 4, 17ನೇ ಸ್ಥಾನದಲ್ಲಿದ್ದೀವಿ. ಮಂಡ್ಯ ಜಿಲ್ಲೆಯ ಆದಾಯ ಕುಸಿತ ಆಗಿದೆ ಕರ್ನಾಟಕ ನಂತರ ನಾಗಮಂಗಲದಲ್ಲಿ. ಸೊ ಅವಾಗ ನಾವು ಮೊದಲು ನೀರಾವರಿ ಪ್ರದೇಶದಲ್ಲಿ ಜಾಸ್ತಿ ಈ ಥರ ಆಗ್ತಾ ಇರ್ಬೋದು ಅಂದ್ಕೊಳ್ತಿದ್ವಿ. ಎಲ್ಲಿ ಸೊಸೈಟಿಲಿ ಎಲ್ಲಿ ಜಾಸ್ತಿ ಬಳಕೆ ಮಾಡ್ತಾರೆ ಅಲ್ಲ, ಜಾಸ್ತಿ ಆಗ್ತಾ ಇದ್ದದ್ದು ಈ ಒಣ ಪ್ರದೇಶದಿಂದಲೇ ಕಳ್ಳ ಸಾಗಾಣಿಕೆ ಆಗ್ತಾ ಇತ್ತು. ಈ ಸಹಾಯಧನ ಚೀಲದಲ್ಲಿ 266 ರೂಪಾಯಿ 50 ಪೈಸಾ, 45 kg ಒಂದು ಬ್ಯಾಗ್ ಯೂರಿಯಾ. ಅದನ್ನು ತೆಗೆದು ಇಂಡಸ್ಟ್ರಿಯಲ್ ಬ್ಯಾಗ್ ತುಂಬಿಸಿದ ತಕ್ಷಣ ಎಷ್ಟಾಗುತ್ತೆ ಅದು ರೇಟು? 2,500 ರೂಪಾಯಿ ಆಗುತ್ತೆ. ಸೊ ಒಂದು ಲೋಡ್ ಹೋದ್ರೆ ಲಕ್ಷಾಂತರ ರೂಪಾಯಿ. ಈ ರೀತಿಯ ವ್ಯವಹಾರ ಆಗ್ತಿತ್ತು. ಅದರಿಂದ ಕಡಿವಾಣ ಮೊದಲನೇ ವರ್ಷ ಅದಕ್ಕೆ ಒತ್ತು ಕೊಟ್ವಿ. ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್ನು. ಇನ್ನು 13 ಪೋಷಕಾಂಶಗಳಲ್ಲಿ 3 ಪ್ರಧಾನ ಪೋಷಕಾಂಶ ಸಾರಜನಕ, ರಂಜಕ, ಪೊಟ್ಯಾಶ್. ಯಾವ ಪ್ರಮಾಣದಲ್ಲಿ ಬಳಸಬೇಕು ಅಂತ ಗೊತ್ತಿದೆ ಅಲ್ವಾ? ರೇಷಿಯೋ, ಅನುಪಾತ ಅದನ್ನ ಯಾಕೆ ತೋರಿಸಿದ್ದಾರೆ? ಎಷ್ಟು? 4, 2, 1. 4 ಭಾಗ ಸಾರಜನಕ, 2 ಭಾಗ ರಂಜಕ, 1 ಭಾಗ ಪೊಟ್ಯಾಶ್. ಆ ಪ್ರಮಾಣದಲ್ಲಿ ಬಳಸಿದ್ರೆ ಸಮತೋಲನವಾಗಿ ಬೆಳೆಗೆ ಪೋಷಕಾಂಶ ಒದಗಿದಂಗೆ ಆಗುತ್ತೆ. ಪೋಷಕಾಂಶದ ಕೊರತೆ, ಅಪೌಷ್ಟಿಕತೆ, ಇದರಿಂದ ಅವನ ಬುದ್ಧಿನೂ ಬೆಳೆಯಲ್ಲ, ಮೂಳೆ ಕಾಳುಗಳನ್ನು ಶಕ್ತಿ ಸಾಮರ್ಥ್ಯ ಇರಲ್ಲ. ಆ ರೀತಿ ಪೋಷಕಾಂಶಗಳ ಅಸಮತೋಲನ ಆದರೆ ನಮ್ಮ ಬೆಳೆಗಳು ಅದಕ್ಕೆ ಎಷ್ಟು ಶಕ್ತಿ ಇದೆ ಅಷ್ಟು ಇಳುವರಿ ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಅದಲ್ಲದೆ ಅವಕ್ಕೆ ರೋಗ ಕೀಟ ತಡ್ಕೊಳ್ಳುವಂಥ.